ನಮಸ್ಕಾರ, karnaataka.inಗೆ ಸ್ವಾಗತ. ಈ ಸತಿ IPL season 18ಕ್ಕೂ ಮುನ್ನ ನಡೆದ ಹರಾಜಲ್ಲಿ RCB ಒಂದೊಳ್ಳೆ ಬೆಸ್ಟ್ ಪಿಕ್ಗಳನ್ನ ಮಾಡಿತ್ತು ಅಂತೇಳಿ ಎಲ್ಲರೂ ಮಾತಾಡ್ಕೋತಾ ಇದ್ರು. ಅದೇ ರೀತಿಯಲ್ಲಿ ಈ ಸತಿ ರಿಸಲ್ಟ್ ಕೂಡ ಬಂದಿದೆ. RCB ಈಗಾಗಲೇ ಪ್ಲೇ ಆಫ್ ಹಂತಕ್ಕೆ ತಲುಪಿದೆ. ಪಾಯಿಂಟ್ ಟೇಬಲ್ ನಲ್ಲಿ ಪೊಸಿಷನ್ 2ಗೆ ಇವತ್ತು ಮ್ಯಾಚ್ ಆಡ್ತಾ ಇದೆ. ಇವತ್ತು ಮ್ಯಾಚ್ ಗೆದ್ರೆ ಕ್ವಾಲಿಫೈಯರ್ 1 ಮ್ಯಾಚ್ ಆಡುತ್ತೆ. ಹಾಗಾಗಿ ಒಂದೊಳ್ಳೆ ಟೀಮ್ ಅನ್ನ ಈ ಸತಿ ಕಟ್ಟಿದೆ ಅನ್ನೋದು ಎಲ್ಲರ ಮಾತು. ಹೀಗಿರ್ಬೇಕಾದ್ರೆ ಈ ಒಬ್ಬ ಆಟಗಾರನ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಈತ ಒಬ್ಬ ಬೆಸ್ಟ್ ಪಿಕ್, ಒಬ್ಬ ಟ್ಯಾಲೆಂಟೆಡ್ ಆಟಗಾರನ RCB ಈ ಸತಿ ಓವರ್ಸೀಸ್ ಪ್ಲೇಯರ್ನ ಒಬ್ಬನ ಖರೀದಿ ಮಾಡಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಅದು ಬೇರೆ ಯಾರು ಅಲ್ಲ, ಇಂಗ್ಲೆಂಡ್ನ batsman Jacob Bethell. Yes, Jacob Bethell left hand batsman, ಅದ್ಭುತವಾಗಿ ಏನು ಇಂಗ್ಲೆಂಡ್ ಪರ ಸಖತ್ತಾಗಿ ಆಡಿದ್ದಾರೆ. T20 ಇರ್ಬೋದು, ಟೆಸ್ಟ್ ಇರ್ಬೋದು, ODI ಇರ್ಬೋದು, ಒಂದೇ ವರ್ಷದಲ್ಲಿ 3 ಫಾರ್ಮೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಅಲ್ಲಿ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸಿದ್ರು. ಆ ಸಾಮರ್ಥ್ಯದ ಮೇಲೆನೆ RCB ಅವರನ್ನ IPL ಅಲ್ಲಿ ಖರೀದಿ ಮಾಡಿತ್ತು. ಆದ್ರೆ RCB Jacob ಬೆಥೆಲ್ಗೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಮ್ಯಾಚ್ಗಳನ್ನ ಆಡಕ್ಕೆ ಕೊಟ್ಟಿರ್ಲಿಲ್ಲ. ಹಾಗಾಗಿ ಅವಕಾಶಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಸಿಕ್ಕ ಅವಕಾಶವನ್ನ ಕೈ ತುಂಬಾ ಬಾಚ್ಕೊಂಡು RCBಗೆ ಒಬ್ಬ ಭರವಸೆಯ ಬ್ಯಾಟ್ಸ್ಮನ್ ಆಗಿ ಕಾಣಿಸಿದ್ದು ಅಂದ್ರೆ ಅದು Jacob Bethell. S, Phil Salt ಅವರು ಇದ್ದಿದ್ರಿಂದಾಗಿ ಜೇಕಬ್ ಬೆಥೆಲ್ಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಫಿಲ್ ಸಾಲ್ಟ್ ಅವರು ಏನು ಒಂದು ಜ್ವರದಿಂದ ಬಳಲ್ತಿದ್ರು, ಆ ಟೈಮಲ್ಲಿ ಜೇಕಬ್ ಬೆಥೆಲ್ಗೆ ಅವಕಾಶ ಸಿಕ್ತು. ಆ ಅವಕಾಶವನ್ನ ಅವರು ಕೈ ತುಂಬಾ ಯೂಸ್ ಮಾಡ್ಕೊಂಡ್ರು. ಅವ್ರನ್ನ ಭರವಸೆಯ RCB batsman ಅಂತೇಳಿ ಕರೆಯೋದಕ್ಕೆ ಶುರು ಮಾಡಿದ್ದು. ಆಡಿದ್ದು ಎರಡು ಮ್ಯಾಚ್ ಆದ್ರೂ ಸಹ ಒಳ್ಳೆ ಇಂಪ್ಯಾಕ್ಟ್ ಮಾಡಿದ್ರು. ಎರಡು ಮ್ಯಾಚ್ ಅಲ್ಲಿ 67 ರನ್ ಅನ್ನು ಹೊಡೆದಿದ್ರು. ಅದರಲ್ಲಿ ಫಸ್ಟ್ ಮ್ಯಾಚ್ ಅಲ್ಲಿ 12 ರನ್ ಹೊಡೆದಿದ್ರು 6 ಬಾಲಿಗೆ. ಆದ್ರೆ ಸೆಕೆಂಡ್ ಮ್ಯಾಚ್ ಅಲ್ಲಿ ಅವ್ರು ಹೊಡೆದಿದ್ದು 55 ರನ್, 171 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಅನ್ನ ಆಡಿದ್ರು. ಅದ್ಭುತವಾದಂತಹ ಒಂದು ಬ್ಯಾಟಿಂಗ್ ಅನ್ನ ಆಡಿ RCBಗೆ ಭರವಸೆ ಮೂಡಿಸಿದ್ರು. ಆದ್ರೆ ಅನ್ಫಾರ್ಚುನೇಟ್ ಈಗ ಅವರು RCB ಅನ್ನ ತೊರೆದಿದ್ದಾರೆ. ಯಾಕಂತ ಹೇಳಿದ್ರೆ ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ವಿರುದ್ಧ ಒಂದೇನು ಸೀರೀಸ್ ಆಡ್ತಾ ಇದೆ, ಆ ಸೀರೀಸ್ ಆಡೋದಕ್ಕೋಸ್ಕರ ಈಗ Jacob Bethell ಅವರು ಟೀಮ್ ಅನ್ನ ತೊರೆದಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ Jacob Bethell ಅವರು ಟೀಮ್ ಅನ್ನ ತೊರೆಯೋ ಮುಂಚೆ ತನ್ನ ಅನಿಸಿಕೆ ಅಭಿಪ್ರಾಯವನ್ನು RCB ಬಗ್ಗೆ ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಬೇಜಾರಾಗ್ತಾ ಇದೆ RCB camp ಬಿಟ್ಟು ಹೋಗೋದಕ್ಕೆ. ನಾನು RCB ಅಲ್ಲಿ ಕಳೆದ ಸಮಯ ಇದೆಯಲ್ಲ, ಅದು ಅದ್ಭುತ ಕ್ಷಣಗಳು. ಮೊದಲ IPL ನಲ್ಲಿ ಇದಕ್ಕಿಂತ ಬೆಸ್ಟ್ ಅನುಭವ ಯಾವ ಆಟಗಾರನಿಗೂ ಸಹ ಸಿಗಲ್ಲ. ಅಂತಹ ಒಂದು ಬೆಸ್ಟ್ ಅನುಭವ ನನಗೆ ಸಿಕ್ಕಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಜೊತೆಯಲ್ಲಿ ಈ ಸತಿ RCB ಅದ್ಭುತವಾಗಿ ಆಡ್ತಾ ಇದೆ, ಉತ್ತಮ ಪ್ರದರ್ಶನ ತೋರ್ತಾ ಇದೆ, ಪಾಯಿಂಟ್ ಟೇಬಲ್ ಅಲ್ಲೂ ಚೆನ್ನಾಗಿದೆ. ಈ ವರ್ಷ ಕಪ್ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಅದಕ್ಕಾಗಿ ನಾನು ಪ್ರೇ ಮಾಡ್ತೀನಿ ಮತ್ತೆ ಆಶಿಸ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಖಂಡಿತವಾಗ್ಲೂ ನಾನು ಮುಂದಿನ ವರ್ಷ ಮತ್ತೆ IPL ಅಲ್ಲಿ RCB ಪರ ಆಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದರೆ, ಮುಂದಿನ ವರ್ಷ ಮತ್ತೆ ಬಂದು RCB ಅನ್ನ ಗೆಲ್ಸ್ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ, RCBಗಾಗಿ ಮತ್ತೆ ಆಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಸದ್ಯಕ್ಕೆ ಬೆಥೆಲ್ ಅವರು ಈಗ RCBನ ಬಿಟ್ಟು ಹೋಗಿರೋದು ನಿಜವಾಗ್ಲೂ ಒಂದು ರೀತಿಯಲ್ಲಿ ಲಾಸು. ಆದ್ರೆ ಫಿಲ್ ಸಾಲ್ಟ್ ಅವರು ಆಡ್ತಿರೋದ್ರಿಂದ ಲಾಸ್ಟ್ ಮ್ಯಾಚ್ ಅಲ್ಲಿ ಅವರಿಗೆ SRH ವಿರುದ್ಧದ ಮ್ಯಾಚ್ ಅಲ್ಲಿ ಅವಕಾಶ ಸಿಗ್ಲಿಲ್ಲ. SRH ವಿರುದ್ಧ ಮ್ಯಾಚ್ ಅಲ್ಲಿ ಅವರಿಗೆ RCB ಇಂದ ಅವ್ರು ಹೋಗ್ತಿದ್ದಾರೆ ಅನ್ನೋ ಕಾರಣಕ್ಕೋ ಅಥವಾ ಫಿಲ್ ಸಾಲ್ಟ್ ರಿಕವರಿ ಆಗಿದ್ರು ಅನ್ನೋ ಕಾರಣಕ್ಕೋ ಆಡಿಸ್ಲಿಲ್ಲ. ಒಟ್ನಲ್ಲಿ ಲಾಸ್ಟ್ ಮ್ಯಾಚ್ ಆಡಿಸ್ಲಿಲ್ಲ. ಆದ್ರೆ ಸಿಕ್ಕ ಎರಡು ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಆಡಿದ್ರು. ತಮ್ಗೆ ಏನ್ ಕೊಟ್ಟಿದ್ರು 2.60 ಕೋಟಿ, ಅದಕ್ಕೆ ಏನ್ ಬೆಲೆ ಕೊಡ್ಬೇಕು ಆ ಬೆಲೆಯನ್ನ ಸಿಕ್ಕ ಅವಕಾಶದಲ್ಲಿ ಬೆಥೆಲ್ ಅವ್ರು ಕೊಟ್ಟಿದ್ರು. ಇನ್ನು ಫೀಲ್ಡಿಂಗ್ ಅಲ್ಲೂ ಸಹ ಅದ್ಭುತವಾದಂತಹ ಫೀಲ್ಡಿಂಗ್ ಅನ್ನ ಮಾಡಿ ಗಮನ ಸೆಳೆದಿದ್ರು. ಹಾಗಾಗಿ ನೆಕ್ಸ್ಟ್ ಸೀಸನ್ ಅಲ್ಲಿ ಫುಲ್ ಸೀಸನ್ RCB ಪರ ಆಡೋ ರೀತಿ ಅವರು ಇರ್ಲಿ, ಒಂದೊಳ್ಳೆ ಪ್ರದರ್ಶನ ನೆಕ್ಸ್ಟ್ ಸೀಸನ್ ಅಲ್ಲಿ ಕೊಡ್ಲಿ, IPL career ಅಲ್ಲಿ ಇನ್ನಷ್ಟು ಹೆಸರು ಮಾಡ್ಲಿ, ಜೊತೆಗೆ ಇಂಟರ್ನ್ಯಾಷನಲ್ ಕೆರಿಯರ್ ಇಂಗ್ಲೆಂಡ್ ಅಲ್ಲೂ ಸಹ ಒಂದೊಳ್ಳೆ ಹೆಸರು ಮಾಡ್ಲಿ, ಒಂದೊಳ್ಳೆ ಆಟ ಆಡ್ಲಿ ಅಂತ ನಾವು ನೀವು ಆಶಿಸೋಣ. ನಿಮ್ ಪ್ರಕಾರ ಬೆಥೆಲ್ ಅವರು RCB ಸದ್ಯದ ಈ ಸೀಸನ್ 18 ಅಲ್ಲಿ ಇಲ್ಲದೆ ಇರೋದು ಎಷ್ಟು ನಷ್ಟ ಆಗುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.